ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ಆರನೇ ತರಗತಿ ಗಣಿತ, ಅದರಲ್ಲಿ ನಾವು sankegalannu tiliyuvudu ಅನ್ನೋ ಪಾಠದ ಅಭ್ಯಾಸ ಒಂದು ಪಾಯಿಂಟ್ ಮೂರರ ಲೆಕ್ಕಗಳನ್ನು ಬಿಡಿಸೋಣ. ಅದರಲ್ಲಿ ಮೊದಲನೇ ಲೆಕ್ಕ ಸಾಮಾನ್ಯ ನಿಯಮವನ್ನು ಅನುಸರಿಸಿ ಉತ್ತರವನ್ನು ಅಂದಾಜು ಮಾಡಿ ಅಂತ ಕೊಟ್ಟಿದ್ದಾರೆ. ಏಳ್ನೂರ ಮೂವತ್ತು ಮತ್ತು ಒಂಬೈನೂರ ತೊಂಬತ್ತೆಂಟು. ಈಗ ನಾವು ಫಸ್ಟ್ ಟೈಮ್ ಬರ್ಕೊಳ್ಳೋಣ, ಸಮೀಪ ಬೆಲೆ ಬರ್ಕೋಬೇಕು. ಏಳ್ನೂರ ಮೂವತ್ತರ ಸಮೀಪ ಬೆಲೆ ಮತ್ತು ಒಂಬೈನೂರ ತೊಂಬತ್ತೆಂಟರ ಸಮೀಪ ಬೆಲೆ ಬರ್ಕೊಂಡು ಅಂದಾಜು ಮೊತ್ತವನ್ನು ಮಾಡಬೇಕು. ಏಳ್ನೂರ ಮೂವತ್ತರ ಸಮೀಪ ಬೆಲೆ ಏಳ್ನೂರು, ಒಂಬೈನೂರ ತೊಂಬತ್ತೆಂಟರ ಸಮೀಪ ಬೆಲೆ ಸಾವಿರ. ಸೊ ಈಗೇನು ಮಾಡಬೇಕು? ಅಂದಾಜು ಮೊತ್ತ ಮಾಡಬೇಕು. ಅಂದಾಜು ಮೊತ್ತ is equal to ಸೊನ್ನೆ ಸೊನ್ನೆ ನೋಡಿ ಏಳು ಇಲ್ಲಿ ಒಂದು, ಸಾವಿರದ ಏಳ್ನೂರು ಬರುತ್ತೆ. ಅಂದಾಜು ಮೊತ್ತ ಎಷ್ಟು? ಸಾವಿರದ ಏಳ್ನೂರು ಅನ್ನೋದಾಗುತ್ತೆ. ಎರಡನೇದು ಏಳ್ನೂರ ತೊಂಬತ್ತಾರು ಮೈನಸ್ ಮುನ್ನೂರ ಹದಿನಾಲ್ಕು ಅಂತ. ಹಾಂ, ಏಳ್ನೂರ ತೊಂಬತ್ತಾರರ ಸಮೀಪ ಬೆಲೆ ಎಷ್ಟು? ಎಂಟುನೂರು ಆಗುತ್ತೆ. ಅದೇ ರೀತಿ ಮುನ್ನೂರ ಹದಿನಾಲ್ಕರ ಸಮೀಪ ಬೆಲೆ ಎಷ್ಟಾಗುತ್ತೆ? ಮುನ್ನೂರು ಆಗುತ್ತೆ. ಹಾಗಾದರೆ ಅಂದಾಜು ವ್ಯತ್ಯಾಸ ಅಂದಾಜು ವ್ಯತ್ಯಾಸ ಮೈನಸ್ ಇರೋದ್ರಿಂದ ಅಂದಾಜು ವ್ಯತ್ಯಾಸ ಅಲ್ಲಿ ನಿಮಗೆ ಗೊತ್ತಿದೆ, ಎಂಟರಲ್ಲಿ ಮೂರು ಹೋದರೆ ಐದು, ಐನೂರು ಬರುತ್ತೆ. ಅಂದಾಜು ವ್ಯತ್ಯಾಸ ಎಷ್ಟು? ಐನೂರು. ಇನ್ನು ಮೂರನೇದು ಹನ್ನೆರಡು ಸಾವಿರದ ಒಂಬೈನೂರ ನಾಲ್ಕರ ಸಮೀಪ ಬೆಲೆ ಎಷ್ಟು? ನಮಗೆ ಗೊತ್ತಿದೆ, ಹದಿಮೂರು ಸಾವಿರ ಆಗುತ್ತೆ. ನೆಕ್ಸ್ಟು ಎರಡು ಸಾವಿರದ ಎಂಟುನೂರ ಎಂಬತ್ತೆಂಟರ ಸಮೀಪ ಬೆಲೆ ಎಷ್ಟು? ಮೂರು ಸಾವಿರ. ಮೊತ್ತ ಕೇಳಿರೋದ್ರಿಂದ ಅಂದಾಜು ಮೊತ್ತ ಎಷ್ಟು? ಅಂದಾಜು ಮೊತ್ತ ಕೂಡೋದು ಸೊನ್ನೆ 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 ಮೂರು ಮೂರು ಆರು ಒಂದು, ಹದಿನಾರು ಸಾವಿರ ಆಗುತ್ತೆ. ಹಾಗಾಗಿ ಅಂದಾಜು ಮೊತ್ತ ಎಷ್ಟು? ಹದಿನಾರು ಸಾವಿರ ಆಗತ್ತೆ. ಇಪ್ಪತ್ತೆಂಟು ಸಾವಿರದ ಇನ್ನೂರ ತೊಂಬತ್ತೆರಡು ಮೈನಸ್ ಇಪ್ಪತ್ತೊಂದು ಸಾವಿರದ ನಾನ್ನೂರ ತೊಂಬತ್ತಾರು, ಇದರ ವ್ಯತ್ಯಾಸ ಕಂಡುಹಿಡಿಬೇಕು. ಇಪ್ಪತ್ತೆಂಟು ಸಾವಿರದ ಇನ್ನೂರ ತೊಂಬತ್ತೆರಡರ ಸಮೀಪ ಬೆಲೆ ಎಷ್ಟು? ಇಪ್ಪತ್ತೆಂಟು ಸಾವಿರನೇ ಆಗತ್ತೆ. ನೆಕ್ಸ್ಟು ಇಪ್ಪತ್ತೊಂದು ಸಾವಿರದ ನಾನ್ನೂರ ತೊಂಬತ್ತಾರರ ಸಮೀಪ ಬೆಲೆ ಇಪ್ಪತ್ತೊಂದು ಸಾವಿರ ಆಗತ್ತೆ. ಇವುಗಳ ಏನೋ ಅಂದಾಜು ವ್ಯತ್ಯಾಸ ಸೊನ್ನೆ ಸೊನ್ನೆ ಸೊನ್ನೆ, ಎಂಟರಲ್ಲಿ ಒಂದು ಹೋದರೆ ಏಳು, ಎರಡರಲ್ಲಿ ಎರಡು ಹೋದರೆ ಸೊನ್ನೆ, ಏಳು ಸಾವಿರ ಆಗತ್ತೆ. ಅಲ್ಲಿಗೆ ಅಂದಾಜು ವ್ಯತ್ಯಾಸ ಎಷ್ಟು? ಏಳು ಸಾವಿರ. ಎರಡನೇ ಲೆಕ್ಕ ಸಾಧಾರಣ ಅಂದಾಜು ಸಮೀಪಕ್ಕೆ ಸರಿ ಹೊಂದಿಸಿ ಅಂತ ಕೊಟ್ಟಿದ್ದಾರೆ. ಮತ್ತು ಸಮೀಪದ ಅಂದಾಜು ಸಮೀಪದ ಹತ್ತಕ್ಕೆ ಸರಿ ಹೊಂದಿಸಿ ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. ಅಂದರೆ ಅಂದಾಜು ಸ ಅಂದರೆ ನೂರಕ್ಕೆ ಸಮೀಪ ಇರ್ತಕ್ಕಂಥದ್ದು ಬರೀರಿ, ಮತ್ತು ಹತ್ತಕ್ಕೂ ಸಮೀಪ ಇರ್ತಕ್ಕಂಥದ್ದನ್ನು ಬರೆದ್ಬಿಟ್ಟು ನಂತರ ಕೂಡಿ ಅಂತ ಹೇಳಿದ್ದಾರೆ. ಅದನ್ನು ಮಾಡ್ತಾ ಹೋಗೋಣ.
ಈಗ ನೋಡಿ, ಮೊದಲನೇ ಲೆಕ್ಕ ನಾನ್ನೂರ ಮೂವತ್ತೊಂಬತ್ತು ಪ್ಲಸ್ ಮುನ್ನೂರ ಮೂವತ್ತ್ನಾಲ್ಕು ನಾಲ್ಕು ಸಾವಿರದ ಮುನ್ನೂರ ಹದಿನೇಳು ಅಂತ ಇದೆ. ಈಗ ಫಸ್ಟ್ ಒಂದೊಂದೇ ಬರ್ಕೊಳ್ತಾ ಹೋಗೋಣ. ಈಗ ನೋಡಿ, ಇದು ನಾಲ್ಕು ಸಾವಿರದ ಮುನ್ನೂರ ನಾನ್ನೂರ ಮೂವತ್ತೊಂಬತ್ತು ಸಾರಿ ಇದು ನಾನ್ನೂರ ಮೂವತ್ತೊಂಬತ್ತರ ಸಮೀಪ ಬೆಲೆ ಎಷ್ಟು ನಮಗೆ ಗೊತ್ತಿದೆ, ನಾನ್ನೂರು ಅಲ್ವಾ, ನೂರಕ್ಕೆ ಸಮೀಪ. ಇನ್ನು ನಾನು ಮೂ ಮುನ್ನೂರ ಮೂವತ್ತ್ನಾಲ್ಕರ ಸಮೀಪ ಬೆಲೆ ಮುನ್ನೂರು. ಇನ್ನು ನಾಲ್ಕು ಸಾವಿರದ ಮುನ್ನೂರ ಹದಿನೇಳು ಅಂತಿದೆ. ಸೊ ಇದನ್ನು ನೂರಕ್ಕೆ ಸಮೀಪ ತೆಗೆದುಕೊಂಡ್ರೆ ನಾಲ್ಕು ಸಾವಿರದ ಮುನ್ನೂರು ಆಗುತ್ತೆ, ನಾಲ್ಕು ಸಾವಿರದ ಮುನ್ನೂರು ಆಗುತ್ತೆ. ಈಗ ಇದಕ್ಕೇನು ಮಾಡೋಣ, ಸಾಧಾರಣ ಅಂದಾಜು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಂದರೆ ಅಂದಾಜು ಬೆಲೆ, ಅಂದಾಜು ಮೊತ್ತ, ಅಂದಾಜು ಮೊತ್ತ is equal to ಕೂಡ ಸೊನ್ನೆಗೆ ಸೊನ್ನೆ ಸೊನ್ನೆಗೆ ಸೊನ್ನೆ. ನೋಡಿ, ನಾಲ್ಕು ನಾಲ್ಕು ಮೂರು ಏಳು, ಏಳು ಮೂರು ಹತ್ತಕ್ಕೆ ಸೊನ್ನೆ, ದಶಕ ಒಂದು ಐದು, ಅಲ್ಲಿಗೆ ಎಷ್ಟು ಬರುತ್ತೆ? ಐದು ಸಾವಿರ ಬರುತ್ತೆ. ಇದರ ಅಂದಾಜು ಮೊತ್ತ ಎಷ್ಟು? ಐದು ಸಾವಿರ. ಎರಡನೇದು ಲಕ್ಷದ ಎಂಟು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು ಮೈನಸ್ ನಲವತ್ತೇಳು ಸಾವಿರದ ಐನೂರ ತೊಂಬತ್ತೊಂಬತ್ತು. ಈಗ ನೋಡಿ, ಲಕ್ಷದ ಎಂಟು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕರ ಸಮೀಪ ಬೆಲೆ ಇದು ಒಂದು ಲಕ್ಷ, ಕರೆಕ್ಟಾ? ಎಂಟು ಸಾವಿರ ಮೂವತ್ತ್ನಾಲ್ಕನ್ನು ತೆಗೆದುಬಿಟ್ರೆ ಅಲ್ಲಿಗೆ ಏಳ್ನೂರು ಆಗುತ್ತೆ, ಎಂಟು ಸಾವಿರದ ಏಳ್ನೂರು ಆಗುತ್ತೆ ಇದರ ಸಮೀಪ ಬೆಲೆ. ಇನ್ನು ಇದು ನಲವತ್ತೇಳು ಸಾವಿರದ ಐನೂರ ತೊಂಬತ್ತೊಂಬತ್ತು ಅಂತೇನಿದೆ, ಇದು ನಲವತ್ತ, ಈ ಕಡೆ ನೋಡಿ ನಲವತ್ತೇಳು ಸಾವಿರದ ಐನೂರ ತೊಂಬತ್ತೊಂಬತ್ತರ ಸಮೀಪ ಬೆಲೆ ಆರುನೂರು, ನೂರಕ್ಕೆ ಅಂದಾಜು ಮಾಡೋಣ. ಈಗ ಏನು ಕೇಳಿದ್ದಾರೆ? ವ್ಯತ್ಯಾಸ ಕೇಳಿದ್ದಾರೆ, ಅಂದಾಜು ವ್ಯತ್ಯಾಸ, ಅಂದಾಜು ವ್ಯತ್ಯಾಸ ಕಳೀತಾ ಹೋಗೋಣ. ನೋಡಿ, ಸೊನ್ನೆಲಿ ಸೊನ್ನೆ ಸೊನ್ನೆ, ನೆಕ್ಸ್ಟು ಏಳರಲ್ಲಿ ಆರು ಹೋದರೆ ಒಂದು, ಎಂಟರಲ್ಲಿ ಏಳು ಹೋದರೆ ಒಂದು, ಸೊನ್ನೆಯಲ್ಲಿ ನಾಲ್ಕು ಹೋಗಲ್ಲ, ಹಂಗಾಗಿ ಹತ್ತರಲ್ಲಿ ನಾಲ್ಕು ಹೋದರೆ ಆರು, ಕರೆಕ್ಟಾ? ಇಲ್ಲಿ ಇನ್ನೇನು ಸೊನ್ನೆ ಆಗಿದೆ, ಅಲ್ಲಿಗೆ ಅರವತ್ತೊಂದು ಸಾವಿರದ ನೂರು ಇದರ ಸಮೀಪ ಅಥವಾ ಅಂದಾಜು ವ್ಯತ್ಯಾಸ ಆಗಿದೆ. ಇನ್ನು ಸಿ ಎಂಟು ಸಾವಿರದ ಮುನ್ನೂರ ಇಪ್ಪತ್ತೈದು ಮೈನಸ್ ನಾನ್ನೂರ ತೊಂಬತ್ತೊಂದು. ನೋಡಿ, ಎಂಟು ಸಾವಿರದ ಮುನ್ನೂರ ಇಪ್ಪತ್ತೈದರ ಸಮೀಪ ಬೆಲೆ ಎಂಟು ಸಾವಿರದ ಮುನ್ನೂರು. ನೆಕ್ಸ್ಟ್ ಎಂಟುನೂರ ತೊಂಬತ್ತೊಂದರ ಸಮೀಪ ಬೆಲೆ ಯಾವ್ದು? ಎಂಟುನೂರ ತೊಂಬತ್ತೊಂದು ಅಂದರೆ ಇದರ ಸಮೀಪ ಯಾವುದಿರುತ್ತೆ ಹೇಳ್ರಿ? ಐನೂರು ಇರುತ್ತೆ. ಈಗ ಇವೆರಡರ ವ್ಯತ್ಯಾಸ, ಅಂದಾಜು ವ್ಯತ್ಯಾಸ, ಅಂದಾಜು ವ್ಯತ್ಯಾಸ ಸೊನ್ನೆಲಿ ಸೊನ್ನೆ ಸೊನ್ನೆಲಿ ಸೊನ್ನೆ, ನೋಡಿ ಮೂರರಲ್ಲಿ ಐದು ಹೋಗೋದಿಲ್ಲ, ಸೊ ಹಂಗಾಗಿ ಹದಿಮೂರು, ಹದಿಮೂರರಲ್ಲಿ ಐದು ಹೋದರೆ ಎಂಟು, ಇಲ್ಲಿ ದಶಕ ಹೋಗಿದೆ ಏಳಾಯಿತು, ಏಳು, ಏಳು ಸಾವಿರದ ಎಂಟುನೂರು ಇದರ ಅಂದಾಜು ವ್ಯತ್ಯಾಸ ಆಗಿದೆ. ಇನ್ನು ಡಿ ಈ ಮೆಥಡಲ್ಲಿ ಕೊನೆ ಲೆಕ್ಕ ನಾಲ್ಕು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ನಾಲ್ಕು ಮೈನಸ್ ನಲವತ್ತೆಂಟು ಸಾವಿರದ ಮುನ್ನೂರ ಅರವತ್ತೈದು.
ಈಗ ನೋಡಿ, ನಾಲ್ಕು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತೆಂಟು, ಇದಕ್ಕೆ ನಾಲ್ಕು ಲಕ್ಷ ಇರುತ್ತೆ, ಎಂಬತ್ತೊಂಬತ್ತು ಸಾವಿರ ಇರುತ್ತೆ. ನೆಕ್ಸ್ಟ್ ಮುನ್ನೂರ ನಲವತ್ತೆಂಟು ಅಂತ ಏನಿದೆ, ನಲವತ್ತೆಂಟು ಐವತ್ತಕ್ಕಿಂತ ಕಮ್ಮಿ ಇರೋದ್ರಿಂದ ನಾವು ಅದನ್ನೇನು ಮಾಡ್ಕೊಂಬಿಡೋಣ, ಮುನ್ನೂರು ಅಂತ ಮಾಡ್ಕೊಂಬಿಡೋಣ. ಇನ್ನು ಇದು ಅಷ್ಟೇ ನಲವತ್ತ ಎಂಟು ಸಾವಿರ ಈ ಕಡೆ ಬರಿಬೇಕಾಗತ್ತೆ ನಾವು ಸಾವಿರ ಸ್ಥಾನದ್ದು. ನಲವತ್ತೆಂಟು ಸಾವಿರದ ಮುನ್ನೂರ ಅರವತ್ತೈದು ಅಂದರೆ ಇದರ ಮುಂದಿನ ಸ್ಟೆಪ್ಪು ನಾನ್ನೂರು ಆಗುತ್ತೆ. ಸೊ ಇದರ ಅಂದಾಜು ವ್ಯತ್ಯಾಸ ಅಂದಾಜು ವ್ಯತ್ಯಾಸ ಸೊನ್ನೆಗೆ ಸೊನ್ನೆ ಸೊನ್ನೆಗೆ ಸೊನ್ನೆ ನೋಡಿ, ಹದಿಮೂರರಲ್ಲಿ ನಾಲ್ಕು ಹೋದರೆ ಒಂಬತ್ತು, ಇಲ್ಲಿ ಎಂಟಾಯಿತು, ಎಂಟರಲ್ಲಿ ಎಂಟು ಹೋದರೆ ಸೊನ್ನೆ, ನೆಕ್ಸ್ಟ್ ಎಂಟರಲ್ಲಿ ನಾಲ್ಕು ಹೋದರೆ ನಾಲ್ಕು, ನೆಕ್ಸ್ಟು ಇದು ಸಹ ನಾಲ್ಕು, ಅಲ್ಲಿಗೆ ನಾಲ್ಕು ಲಕ್ಷದ ನಲವತ್ತು ಸಾವಿರದ ಒಂಬೈನೂರು ಇದರ ಅಂದಾಜು ವ್ಯತ್ಯಾಸ ಆಗಿದೆ. ಮೂರನೇದು, ಇದರಲ್ಲಿ ಸಾಮಾನ್ಯ ನಿಯಮವನ್ನು ಅನುಸರಿಸಿ ಗುಣಲಬ್ಧವನ್ನು ಅಂದಾಜು ಮಾಡಿ ಅಂತ ಕೊಟ್ಟಿದ್ದಾರೆ. ಐನೂರ ಎಪ್ಪತ್ತೆಂಟು ಇಂಟು ನೂರ ಅರವತ್ತೊಂದು. ನೋಡಿ, ಐನೂರ ಎಪ್ಪತ್ತೆಂಟರ ಸಮೀಪ ಬೆಲೆ, ಅದು ನೂರಕ್ಕೆ ಸಮೀಪ ಅಂತಂದರೆ ಯಾವ್ದು ಬರುತ್ತೆ, ಆರುನೂರು ಬರುತ್ತೆ. ಇನ್ನು ನೂರ ಅರವತ್ತೊಂದರ ಸಮೀಪ ಬೆಲೆ, ನೂರಕ್ಕೆ ಸಮೀಪ ಬೆಲೆ ಅಂದರೆ ಇನ್ನೂರು ಬರುತ್ತೆ. ಈಗ ಏನು ಮಾಡೋಣ, ಅಂದಾಜು ಗುಣಲಬ್ಧ ಅಂದಾಜು ಗುಣಲಬ್ಧ ಆರುನೂರು ಇಂಟು ಇನ್ನೂರು, ಎರಡನ್ನು ಗುಣಿಸೋದು, ಆರೆರಡಲೆ ಹನ್ನೆರಡು, ಎಷ್ಟು ಸೊನ್ನೆ ನಾಲ್ಕು ಸೊನ್ನೆ, ಅಲ್ಲಿಗೆ ಲಕ್ಷದ ಇಪ್ಪತ್ತು ಸಾವಿರ ಬರುತ್ತೆ. ಇದರ ಅಂದಾಜು ಗುಣಲಬ್ಧ ಆಗಿದೆ. ಅದೇ ರೀತಿ ಎರಡನೇದು ಐದು ಸಾವಿರದ ಇನ್ನೂರ ಎಂಬತ್ತೊಂದು ಇಂಟು ಮೂರು ಸಾವಿರದ ನಾನ್ನೂರ ತೊಂಬತ್ತೊಂದು. ಐದು ಸಾವಿರದ ಇನ್ನೂರ ಎಂಬತ್ತೊಂದರ ಸಮೀಪ ಬೆಲೆ ಯಾವುದು, ಐದು ಸಾವಿರ. ನೆಕ್ಸ್ಟ್ ಐದು ಸಾವಿರದ ಮೂರು ಸಾವಿರದ ನಾನ್ನೂರ ತೊಂಬತ್ತೊಂದರ ಸಮೀಪ ಬೆಲೆ ಯಾವುದು, ಮೂರು ಸಾವಿರದ ಐನೂರು. ಈಗ ಅಂದಾಜು ಗುಣಲಬ್ಧ ಐದು ಸಾವಿರ ಇಂಟು ಮೂರು ಸಾವಿರದ ಐನೂರು. ಸೊ ಈಗ ನೋಡಿ, ಐದರಿಂದ ಗುಣಿಸ್ಕೊಳ್ಳಿ, ಐದೈದು ಇಪ್ಪತ್ತೈದಕ್ಕೆ ಐದು ದಶಕ ಎರಡು, ಐದು ಮೂರಲೆ ಹದಿನೈದು, ಹದಿನೈದು ಎರಡು ಹದಿನೇಳು, ಕರೆಕ್ಟಾಗಿ ನೂರ ಎಪ್ಪತ್ತೈದು ಬಂತು. ಇಲ್ಲಿ ಮೂರು ಸೊನ್ನೆ, ಅಲ್ಲಿ ಎರಡು ಸೊನ್ನೆ, ಒಂದು ಎರಡು ಮೂರು, ಇಲ್ಲಿ ಒಂದು ಎರಡು, ಅಲ್ಲಿ ಬಿಡಿ ಹತ್ತು ನೂರು ಸಾವಿರ ದಶ ಸಾವಿರ ಲಕ್ಷ ದಶಲಕ್ಷ ಕೋಟಿ, ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಬರುತ್ತೆ. ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಇದರ ಅಂದಾಜು ಗುಣಲಬ್ಧ ಆಗತ್ತೆ. ಇನ್ನು ಮೂರನೇದು ಸಾವಿರದ ಇನ್ನೂರ ತೊಂಬತ್ತೊಂದು ಇಂಟು ಐನೂರ ತೊಂಬತ್ತೆರಡು. ಸಾವಿರದ ಇನ್ನೂರ ತೊಂಬತ್ತೊಂದರ ಸಮೀಪ ಬೆಲೆ ಎಷ್ಟಾಗತ್ತೆ, ಸಾವಿರದ ಮುನ್ನೂರಾಗತ್ತೆ. ಹೌದಾ? ನೆಕ್ಸ್ಟು ಐನೂರ ತೊಂಬತ್ತೆರಡರ ಸಮೀಪ ಬೆಲೆ ಆರುನೂರು ಆಗತ್ತೆ. ಈಗ ಇದರ ಅಂದಾಜು ಗುಣಲಬ್ಧ ಸಾವಿರದ ಮುನ್ನೂರು ಇಂಟು ಆರುನೂರು. ಈಗ ನೋಡಿ, ಹದಿಮೂರು ಆರ್ಲೆ ಹದಿಮೂರು ಆರ್ಲೆ ಎಪ್ಪತ್ತ ಎಂಟು, ನಾಲ್ಕು ಸೊನ್ನೆ ಬಿಡಿ ಹತ್ತು ನೂರು ಸಾವಿರ ದಶ ಸಾವಿರ, ಏಳು ಲಕ್ಷದ ಎಂಬತ್ತು ಸಾವಿರ ಇದರ ಅಂದಾಜು ಗುಣಲಬ್ಧ ಬರುತ್ತೆ. ಇನ್ನು ಈ ಪಾಠದ ಕೊನೆಯ ಲೆಕ್ಕ ಒಂಬತ್ತು ಸಾವಿರದ ಇನ್ನೂರ ಐವತ್ತು ಇಂಟು ಇಪ್ಪತ್ತೊಂಬತ್ತು. ಒಂಬತ್ತು ಸಾವಿರದ ಇನ್ನೂರ ಐವತ್ತರ ಸಮೀಪ ಬೆಲೆ ಯಾವುದು? ಒಂಬತ್ತು ಸಾವಿರ. ನೆಕ್ಸ್ಟು ಇಪ್ಪತ್ತೊಂಬತ್ತರ ಸಮೀಪ ಬೆಲೆ ಮೂವತ್ತು. ಸೊ ಈಗ ಅಂದಾಜು ಗುಣಲಬ್ಧ ಅಂದಾಜು ಗುಣಲಬ್ಧ is equal to ಒಂಬತ್ತು ಸಾವಿರ ಇಂಟು ಮೂವತ್ತು. ಅಲ್ಲಿಗೆ ಒಂಬತ್ತು ಮೂರಲೆ ಇಪ್ಪತ್ತೇಳು, ನಾಲ್ಕು ಸೊನ್ನೆ, ಅಲ್ಲಿ ಬಿಡಿ ಹತ್ತು ನೂರು ಸಾವಿರ, ಎರಡು ಲಕ್ಷದ ಎಪ್ಪತ್ತು ಸಾವಿರ, ಎರಡು ಲಕ್ಷದ ಎಪ್ಪತ್ತು ಸಾವಿರ ಇದರ ಉತ್ತರ ಆಗಿದೆ.